ರಾಜ್ಯದ ಎರಡನೇ ಅತಿದೊಡ್ಡ ಶಿವಮೊಗ್ಗ ದಸರಾ ಸಂಭ್ರಮ ಇಂದು ಕಳೆಗಟ್ಟಿತ್ತು. ಶಿವಮೊಗ್ಗ ಮಹಾನಗರ ಪಾಲಿಕೆಯಿಂದ ಮೆರವಣಿಗೆ ಹೊರಟಿತು. ಆರ್ನೂರ ಐವತ್ತು ಕೆಜಿ ಬೆಳ್ಳಿ ಅಂಬಾರಿ ಮೆರವಣಿಗೆ ನಡೆಸಲಾಯಿತು. ಲಾರಿ ಮೇಲೆ ಬೆಳ್ಳಿ ಅಂಬಾರಿ ಮೆರವಣಿಗೆ ವಿಜೃಂಭಣೆಯಿಂದ ಕಂಗೊಳಿಸ್ತಾ ಇತ್ತು. ಮಹಾನಗರ ಪಾಲಿಕೆಯಿಂದ ಕೋಟೆ ಚಂಡಿಕಾ ದುರ್ಗಾ ಪರಮೇಶ್ವರಿ ದೇವಸ್ಥಾನದವರೆಗೆ ಮೆರವಣಿಗೆ ನಡೆಸಿ ದೇವಾಲಯಕ್ಕೆ ತಲುಪಿ ಬೆಳ್ಳಿ ಅಂಬಾರಿ ಕೋಟೆ ಚಂಡಿಕಾ ದುರ್ಗಾ ಪರಮೇಶ್ವರಿ ದೇವಸ್ಥಾನದಲ್ಲಿ ಅಂಬಾರಿ ಇಟ್ಟು ಒಂಬತ್ತು ದಿನ ಪೂಜೆ ನಡೆಸಲಾಗ್ತದೆ.
ವೇದ ಘೋಷದಿಂದ ಕಾರ್ಯಕ್ರಮವನ್ನ ನಾವು ಪ್ರಾರಂಭಿಸೋಣ. ಆಗಮ ವಿದ್ವಾನ್ ಶಂಕರನ ಶಂಕರ
ಇನ್ನು ವೈಭವದ ನಾಡಹಬ್ಬ ದಸರಾಗೆ ಚಾಲನೆ ನೀಡಲಾಯಿತು. ರಾಜ್ಯದಲ್ಲೇ ಎರಡನೇ ಎರಡನೆಯ ಶಿವಮೊಗ್ಗದಲ್ಲಿ ವಿಜೃಂಭಣೆಯ ದಸರಾ ಆಚರಣೆ ನಡೆಸಲಾಗ್ತದೆ.
ಮೋಹನ್ ರವರು ಇದಕ್ಕೆ ಸಂಗೀತವನ್ನ ಸಂಯೋಜಿಸಿಕೊಟ್ರು. ಈ ಹದಿನಾರು ವರ್ಷಗಳ ಸುಮತ ಸಂಪ್ರದಾಯಗಳ ವಿಶೇಷ ಆಚರಣೆ.
ಇಂದಿನಿಂದ ಒಂಬತ್ತು ದಿನಗಳ ಕಾಲ ನವರಾತ್ರಿ ಉತ್ಸವಗಳಿಗೆ ಚಾಲನೆಯನ್ನ ನಿವೃತ್ತ ಲೆಫ್ಟಿನೆಂಟ್ ಜನರಲ್ ಬಿ ಎಸ್ ರಾಜು ಅವರು ನೀಡಿದರು.
ಚಂಡ ಮುಂಡ ಮಹಿಷಾಸುರನ ವಧೆ
ಇನ್ನು ದೀಪ ಬೆಳಗೋದ್ರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಲಾಯಿತು. ಬೆಳ್ಳಿ ಮಂಟಪದಲ್ಲಿರುವ ಚಾಮುಂಡೇಶ್ವರಿ ದೇವಿಗೆ ಪೂಜೆಯನ್ನ ನೆರವೇರಿಸಿ ಚಾಲನೆ ಮಾಡಲಾಯಿತು. ಭಾರತೀಯ ಸೇನೆಯಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇದ್ದ ಯುದ್ಧಗಳಲ್ಲಿ ತಂತ್ರಗಾರಿಕೆ ತೋರಿರುವ ರಾಷ್ಟ್ರಪತಿ ಪ್ರಶಸ್ತಿ ಪುರಸ್ಕೃತರಾದ ಸೇನಾಧಿಕಾರಿ ನಿವೃತ್ತ ಲೆಫ್ಟಿನೆಂಟ್ ಜನರಲ್ ಬಿ ಎಸ್ ರಾಜು ಅವರು ಕಾರ್ಯಕ್ರಮವನ್ನ ಉದ್ಘಾಟಿಸಿದರು. ಇನ್ನು ನಗರದ ಕೋಟೆ ರಸ್ತೆಯ ಶ್ರೀ ಚಂಡಿಕಾ ದುರ್ಗಾ ಪರಮೇಶ್ವರಿ ದೇವಸ್ಥಾನದಲ್ಲಿ ಕಾರ್ಯಕ್ರಮ ನಡೆಯಿತು.
ಅಂತ ಹೇಳಿ ನಮ್ಮ ಶಿವಮೊಗ್ಗೆಯ ಪ್ರಖ್ಯಾತ ಸಾಹಿತಿಗಳಾದಂತಹ ಎಸ್ ಎಸ್ ಲಕ್ಷ್ಮೀನಾರಾಯಣ ಭಟ್ಟರು ಭಾವಗೀತೆಯ ನೃತ್ಯ ಪ್ರಸ್ತುತಿಯನ್ನ ಸಹಚೇತನ ನಾಟ್ಯಾಲಯದ ವಿದ್ಯಾರ್ಥಿಗಳು ತಮ್ಮ ಬಲಭಾಗದಲ್ಲಿರುವ ವೇದಿಕೆಯಲ್ಲಿ ಈಗ ಪ್ರಸ್ತುತಪಡಿಸ ಸ್ಥಾಪಕರು ಕೌಶಲ್ಯಾಭಿವೃದ್ಧಿ ಇಲಾಖೆ ಶಿವಮೊಗ್ಗ ಇವರಿಗೆ ವೇದಿಕೆಗೆ ಗೌರವಪೂರ್ವಕವಾಗಿ ಆಹ್ವಾನ.
ಸಂಪೂರ್ಣ ಬೆಳ್ಳಿಯ ಚಾಮುಂಡೇಶ್ವರಿ ದೇವಿ ಮಂಟಪಕ್ಕೆ ಪೂಜೆ ನೆರವೇರಿಸಿ ಚಾಲನೆಯನ್ನು ನೀಡಲಾಯಿತು. ಇಂದಿನಿಂದ ಅಕ್ಟೋಬರ್ ನಾಲ್ಕರವರೆಗೆ ಇಂದಿನಿಂದ ಅಕ್ಟೋಬರ್ ಎರಡರವರೆಗೆ ನವರಾತ್ರಿ ಉತ್ಸವ ನಡೆಯಲಿದೆ.
ॐ उद्दीप्यस्व जातवेदोपघ्नं निरृतिं मम पशुगश्च मह्यमावह जीवनं च दिशो दिशा। मानो हिगुंसीज्जातवेदो गामश्वं पुरुषं जगत् अबिभ्रदग्न आगहि श्रिया मा परिपातया। भूदीपदेवि रूपस्त्वं कर्मसाक्षी ह्यविघ्नकृत् यावत् कर्म समाप्तिस्यो भव। अग्ने नय सुपथा राये अस्मान् विश्वानि देव वयुनानि विद्वान् युयोध्यस्मज्जुहुराणमेनः भूयिष्ठान्ते नम उक्तिं विधेम।
ಅವರ ಮಾತನ್ನ ಆಲಿಸ್ತಾ ಇರಬೇಕಾದ್ರೆ ಪದೇ ಪದೇ ಒಂದು ಗಾಯನ ಸಾಹಿತ್ಯ ನನ್ನ ಕಿವಿನಲ್ಲಿ ರಿಂಗಣಿಸ್ತಾ ಇತ್ತು. ಎದ್ದು ನಿಲ್ಲು ವೀರ ದೇಶ ಕರೆದಿದೆ, ಪಡೆಯ ಕಟ್ಟು ಧೀರ ಸಮರ ಕಾದಿದೆ, ರಣಕಹಳೆಯ ಹೂಂಕಾರದ ಸದ್ದು ಮೊರೆದಿದೆ, ರಕ್ತ ಸಿಕ್ತ ಬಲಿಪೀಠದ ದೃಶ್ಯ ಮರೆದಿದೆ, ಹೆಜ್ಜೆ ಹೆಜ್ಜೆ ತುಳಿತಕ್ಕೆ ನೆಲೆದೆದೆಯ ಕಂಪನ, ಮುಂದೆ ಮುಂದೆ ಧಾವಿಸ ಕೇಳಿ ವಿಜಯ ಸ್ಪಂದನ, ಎಡೆ ತಟ್ಟಿ ತೊಡೆ ತಟ್ಟಿ ಅಬ್ಬರಿಸುತ್ತಾ ಚಲಿಸಲಿ ವೈರಿ ಶಿಬ ಶಿಬಿರ ತತ್ತರಿಸುತ್ತಾ ಅಗ್ನಿ ಜ್ವಾಲೆ ಉಜ್ವಲ. ಈ ಸುಂದರವಾದ ಕಾರ್ಯಕ್ರಮದಲ್ಲಿ ನಮ್ಮ ಗೌರವ ಇದ್ದಾರೆ. ಸುಂದರವಾದಂತಹ ಕಾರ್ಯಕ್ರಮದಲ್ಲಿ ಒಬ್ಬ ಸೈನಿಕನಾಗಿ ಅಲ್ಲ, ಒಬ್ಬ ಸಾಮಾನ್ಯ ಪ್ರಜೆಯಾಗಿ ಶ್ರೀಯುತ ಸೋಮಶೇಖರ್ ರಾಜು ಅವರು ಧನಿಕನಾಗಲಿ ವಣಿಕನಾಗಲಿ ಕಾಯಕ ಎಕ್ಸ್ ಸರ್ವಿಸ್ಮನ್ಗಳು ಇಂದು ತಮ್ಮ ಅಭಿಮಾನದ ಒಂದು ಗೌರವವನ್ನ ಶ್ರೀಯುತ Baggavalli Somashekar.
Royal Collection Mega offer alert. Buy products worth rupees two thousand nine hundred ninety-nine. Get a stylish watch worth rupees three hundred ninety-nine free. All types of caps, watches, belts, sunglasses, leather wallet, woolen caps. Our collection included trendy sunglasses, stylish caps, premium leather belt, smart leather wallets, branded watch, woolen caps. Visit us at City Center, Nehru Road, Shimoga. Contact us double seven six zero seven three four one seven one.